ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದ ಗಾಳಿಪುರ ಬಡಾವಣೆಯ ಎರಡನೆಯ ಕೇಂದ್ರ ಅಂಗನವಾಡಿಯಲ್ಲಿ 78ನೆಯ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಚಾಮರಾಜನಗರದ ಸಿಡಿಪಿಓ ನಾಗೇಶ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಅವರು ಮಾತನಾಡಿ, ದೇಶದ ಯುವಕರು ಶಿಕ್ಷಣಕ್ಕೆ ಒತ್ತು ನೀಡಿ ದೇಶಕ್ಕೆ ಉನ್ನತ ಮಟ್ಟಕ್ಕೇರಿಸಲು ಸಲಹೆ ನೀಡಿದರು. ಶಿಕ್ಷಣವನ್ನು ಅಸ್ತ್ರವಾಗಿ ಬಳಸಿಕೊಂಡು ಉನ್ನತ ಮಟ್ಟಕ್ಕೇರಿ ದೇಶದ ಅಭಿವೃದ್ಧಿಗೆ ಪಾತ್ರರಾಗಬೇಕು ಎಂದು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಗಾಳಿಪುರ ಮುಖ್ಯ ಶಿಕ್ಷಕಿ ಸುಶೀಲಾ ಸಿಎಂ, ಅಂಗನವಾಡಿ ಶಿಕ್ಷಕಿ ಶಾಹೇದ ಬಾನು, ಹಸೀನಾ ಬೇಗಂ, ಕಮಲಾಕ್ಷಿ, ತಬಸ್ಸಂ, ನೀಲಾ, ನೇತ್ರ, ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರು ನೇತ್ರಾವತಿ, ಫರ್ಹಾ ರಹೀಸ್ ಅಹಮದ್, ನಿಸಾರ್ ಅಹಮದ್, ತಬ್ರೇಜ್, ಸಮೀರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
Konki pindalali naha.